ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ತರ ಮಾಡಲ್ದು ಒಂದು maruthi alto car ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟೋದು ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು twenty twenty two twenty ಮಾಡಲು ಹುಡುಕ್ತಾ ಇದ್ದರೆ ಯಾರಾದರೂ alto ಅಂತರೂ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿರೋ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಆಲ್ಟೋನಾ ಏಯ್ಟ್ ಹಂಡ್ರೆಡಾ ಕೆ ಟೆನ್ನಾ?
Alto V X I.
Alto V X I.
ಹಾಂ.
ಓಕೆ, ಯಾವ್ದು ಸರ್ ಮಾಡಲು?
ಟೂ ತೌಸಂಡ್ ಟ್ವೆಂಟಿ ಸರ್, ಅದು ಎರಡು ಸಾವಿರದ ಇಪ್ಪತ್ತು.
ಓಕೆ.
ಸೆಕೆಂಡ್ ಓನರಲ್ಲಿದೆ ಗಾಡಿ.
ಹ್ಞೂ, ನೀವೇನಾ ಸೆಕೆಂಡ್ ಓನರು?
ಹಾಂ, ನಾನೇ ಸೆಕೆಂಡ್ ಓನರು. ಇಪ್ಪತ್ತೆರಡು ಸಾವಿರ ರನ್ ಆಗಿದೆ ಸರ್ ಅದು.
ಬರೀ ಇಪ್ಪತ್ತೆರಡು ಸಾವಿರ?
ಹೌದೌದು, ಬರೀ ಇಪ್ಪತ್ತೆರಡು ಸಾವಿರ.
ಹ್ಞೂ.
ಟೈರೆಲ್ಲ ಫಿಫ್ಟಿ ಪರ್ಸೆಂಟ್ ಇದೆ, ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ನಾಲ್ಕು.
ಓಕೆ.
ಸ್ಟೆಪ್ನಿ ಹೊಸದು ಯೂಸೇ ಆಗಿಲ್ಲ, ಹಾಗೆ ಐತಿ.
ಓಹೋ.
ಹಾಂ.
ಹ್ಞೂ.
ಮತ್ತು ರಿವರ್ಸ್ ಕ್ಯಾಮ್ರಾ ಇದೆ.
ಹ್ಞೂ.
ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ.
ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ ಸರ್ ಅದು.
ಓಕೆ.
ಬ್ಯಾಕ್ ಎರಡು ಮ್ಯಾನುವಲ್.
ಹ್ಞೂ.
alto ವಿ ಎಕ್ಸ್ ಐಗೆ ಫ್ರಂಟ್ ಎರಡು ಕಂಪಲ್ಸರಿ, ಅದು ಕಂಪ್ನಿಯಿಂದನೇ ಬರೋದು.
ಓಕೆ ಓಕೆ ಈ pure pet
totally fully loaded ಇದೆ ಸರ್ ಗಾಡಿ.
ಪ್ಯೂರ್ ಪೆಟ್ರೋಲಾ?
ಹಾಂ, ಪ್ಯೂರ್ ಪೆಟ್ರೋಲು, ಟ್ವೆಂಟಿ ಮೈಲೇಜ್ ಇದೆ ಈಗ.
ಏನು ಮೈಲೇಜ್ ಇಪ್ಪತ್ತು ಬರುತ್ತಾ?
ಹಾಂ, ಇಪ್ಪತ್ತು ಕಂಪಲ್ಸರಿ ಕ ಇಪ್ಪತ್ತಿದೆ.
ಓಕೆ, ಇನ್ಸೂರೆನ್ಸ್ ಎಲ್ಲೇ ಮಟ್ಟ ಇದೆಯಾ?
ಇನ್ಸೂರೆನ್ಸ್ ಜೂನ್ವರೆಗೂ ಇದೆ ಇನ್ನು.
ಈಗ ಬರೋ ಜೂನ್ವರೆಗೂ ಅಂದರೆ ಇನ್ನೊಂದು ಆರು ತಿಂಗಳು.
ಹೌದೌದು ಹೌದು, ಆರು ತಿಂಗಳು ಇನ್ಶೂರೆನ್ಸ್ ಇದೆ, ಇನ್ನು ಆರು ತಿಂಗಳು ಇದೆ ಇದೆ ಎಮಿಷನ್ ಇದೆ.
ಹ್ಞೂ.
ಹ್ಞೂ ಸರ್.
ಅಂದರೆ ಈ ತೊಗೊಳೋರ್ ಖರ್ಚೇನಿಲ್ಲ?
ಗಾಡಿ ಏನೂ ಇಲ್ಲ ಸರ್, ಒಂದು ರೂಪಾಯಿ ಖರ್ಚಿಲ್ಲ.
ಹ್ಞೂ.
ಗಾಡಿ ನೋಡ್ಬೋದು ಬಂದು.
ಏನು ಡೆಂಟು ಸ್ಕ್ರ್ಯಾಚು ಥರ ಏನಾದರೂ?
ಏನು ಏನೂ ಇಲ್ಲ ಸರ್, ಏನೂ ಇಲ್ಲ.
ಎಲ್ಲ ನೀಟಾಗಿದೆ.
ಬರೀ ಇಪ್ಪತ್ತೆರಡು ಸಾವಿರ ರನ್ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ ಅಂದರೆ ಆಲ್ಮೋಸ್ಟು ಶೋರೂಮ್ ಕಂಡೀಷನ್ನೇ.
ಹಾಂ, ಶೋರೂಮ್ ಹಿಸ್ಟ್ರಿ ಇದೆ, ಫುಲ್ ಶೋರೂಮ್ ಹಿಸ್ಟ್ರಲ್ಲೇ ಇದೆ ಗಾಡಿ.
ಹ್ಞೂ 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 ಗಾಡಿ ಮೇಲೆ ಫೈನಾನ್ಸ್ ಏನಾದರೂ?
ಹಾಂ. ಏನಿಲ್ಲ ಸರ್, ಕ್ಯಾಶ್.
ಓಕೆ.
ಹಾಂ.
ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇದು gadag ಬಂದರೆ ಸಿಗುತ್ತೆ ಸರ್, gadag ಅಲ್ಲಿ ಪಕ್ಕದ ಹಳ್ಳಿ.
ಹ್ಞೂ.
gadagಗೆ ಬಂದರೆ ಅಲ್ಲಿ ತೋರಿಸ್ತೀವಿ ನಾವು.
ಓಕೆ, gadag ಸಿಟಿಗೆ ಬಂದರೆ ನೀವು ಬೇಕಾದ್ರೆ ತೋರಿಸ್ತೀರ ಅಲ್ಲಿ?
ಹಾಂ ಹೌದೌದು, ಈ ನಂಬರಿಗೆ ಕಾಲ್ ಮಾಡಿದರೆ ಸ ತೋರಿಸ್ತೀವಿ. ಅದು ವಾಟ್ಸಪ್ಪು ಮಾ ಅದು ನನ್ನದೇ ನಂಬರು.
ಹ್ಞೂ.
ಅಂದರೆ ನೆಟ್ವರ್ಕ್ ಸರಿ ಬರಲ್ಲ, ಹಂಗಾಗಿ ಈ ನಂಬರ್ ಕೊಟ್ಟಿದ್ದು ನಾನು.
ಓಕೆ, ಅಂದರೆ ನಿಮ್ಮ ಬೆಸ್ಟ್ ಅದು, ಯಾಕಂದರೆ ಕಸ್ಟಮರ್ ಯಾರಾದರೂ ಮಾಡಿದರೆ ರೀಚ್ ಆಗ್ಬೇಕು ಅದು.
ಹೌದೌದೌದು.
ಹಂಗಾಗಿ ಈಗ ಇದೇ ನಂಬರ್ಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕ್ಲಾ?
ಹಾಂ, ಇದೇ ಹಾಕಿ ಸರ್.
ಓಕೆ, ಗಾಡಿಗೆ ಏನು ಹೇಳ್ತೀರಾ ರೇಟು?
ನಾನು ತ್ರೀ ಏಯ್ಟಿ ಹೇಳ್ತಾ ಇದ್ದೀನಿ ಸರ್.
ಮೂರು ಲಕ್ಷದ ಎಂಬತ್ತು ಸಾವಿರ.
ಹೌದು ಸರ್.
ಎಷ್ಟಂದ್ರೆ ಸರ್ ಮಾಡಲಿದ್ದು?
Twenty sir, twenty.
Okay, ಎರಡು ಸಾವಿರದ ಇಪ್ಪತ್ತರ ಮಾಡಲಿಗೆ ಮೂರು ಎಂಬತ್ತು ಹೇಳ್ತಾಯಿದ್ದೀರಾ?
ಹೌದು ಸರ್.
ಕಡಿಮೆ ಆಗುತ್ತಾ?
ಗಾಡಿ ನೋಡಲಿ, ಸ್ವಲ್ಪ ಏನಾದ್ರು ಮಾಡ್ತೀನಿ ಸರ್, ಕಡಿಮೆ ಮಾಡ್ತೀನಿ.
ಹ್ಞೂ. ಇನ್ನೂ ಇನ್ನೂ ಕಡಿಮೆ ಆಗುತ್ತೆ?
ಹಾಂ, ಆಗುತ್ತೆ ಆಗುತ್ತೆ. ಗಾಡಿ ನೋಡಲಿ ಅವ್ರಿಗೆ, ಗಾಡಿ ಓಕೆ ಆದರೆ ಮಾ ಅದು ಏನು ಸ್ವಲ್ಪ ಮಾತಾಡೋ ಟೈಮಲ್ಲಿ ಅದು ಸ್ವಲ್ಪ ಮಾಡೋಣ ಏನು ಬೇಕಾದರೆ.
ಹ್ಞೂ. ಓಕೆ ಓಕೆ ಆಯ್ತು ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರ್ತೀನಿ ನೋಡಿ, ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಹಾಂ, ಓಕೆ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಸಹ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಈ ಗಾಡಿದು ಇನ್ನೂ ಹೆಚ್ಚಿನ ಏನಾದರೂ ಮಾಹಿತಿ ಬೇಕಂದರೆ ಅವ್ರ ಕಡೆದೇ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ನಿಮ್ಗೆ ಏನಾದರೂ ಈ ಗಾಡಿ ಓಕೆ ಅನಿಸಿದರೆ ಮಾತ್ರ ಅವ್ರು ಹೇಳಿರೋ ರೇಟಲ್ಲಿ ಇನ್ನೂ ರೇಟ್ ಕಡಿಮೆ ಆಗುತ್ತೆ ವೀಕ್ಷಕರೇ. ಅವ್ರೇನು ಫಿಕ್ಸ್ ರೇಟನ್ನು ಅಂತ ಏನು ಹೇಳಿರೋದಿಲ್ಲ, ಇನ್ನೂ ಕಡಿಮೆನೇ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ನೀವು ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.